ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪತಿ ರಾಯನಿಗೆ ತಿನಿಸಲು, ಓಹೋ, ಜೇನುತುಪ್ಪ ತಂದೆ ಮಾತು ಭರಿಸಲು, ಓಹೋ, ತುಂಬ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ. ಹೋಯ್ ರಾಗಿ ಹೊಲದಾಗೆ ತಾನು ಕಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪುಟ್ಟ ಪತಿರಾಯ ಪುಟ ಬಿಟ್ಟ ಚನ್ನಿಗರಾಯ ಕೇಳಿರಿ, ಹತ್ತಿರಕ್ಕೆ ಬಾ ಎಂದರು, ಬೇಡ ಅಂದರೆ ಬಿಟ್ಟು ಕೊಟ್ಟರು ತಿಳಿಯಿರಿ. ನೀನು ತಾನೇ ಆಸೆ ತಂದೆ, ನೀನು ಯಾಕೆ ಜೇನು ತಿಂದೆ, ಹೌದು ತಿಂದೆ ಏನು ಮುಂದೆ, ನಾನು ತಾಯಿ ನೀನು ತಂದೆ, ಕೂಸೆಲ್ಲದೇನೆ ತಾ ಯಾಸೆ ಏನೇ ಬಾ ಬಿಡಿಸು ಈ ಒಗಟನು, ಓ ಮುಂದೆ ನಾರಿಯನು. ರಾಗಿ ಹೊಲದಾಗಿ ಕಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾ, ಓಹೋ, ನನ್ನ ಪತಿರಾಯನಿಗೆ ತಿನಿಸಲು, ಓಹೋ, ತಂದ ಜೇನು ತಿಂದೆ ಮಾ ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ. ರಾಗಿ ಹೊಲದಾಗಿ ಕಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ, ದೂರದಿಂದ ನೋಡಿದರು ಸಣ್ಣ ಪದ ಹಾಡಿದರು ಕೇಳಿರಿ, ಕಣ್ಣುಗಳ ಹೊಗಳಿದರು ತಾಳಿನೇ ನಿಲ್ಲಿಸಿದರು ತಿಳಿರಿ. ಓ, ನೀನು ತಾನೇ ಹಾಡು ಎಂದೆ, ಯಾಕೆ ನನ್ನ ಪ್ರಾಣ ಎಂದೆ, ಪ್ರೀತಿಯಿಂದ ಹಾಗೆ ನಾವು ಇನ್ನು ಪ್ರೀತಿ, ಈ ಪ್ರೇಮ ಪಾಠ ಈ ಜೇನಿನೋಟ ಈ ತಲೆಗೆ ಕೇರಿತು, ಆಹೋ ಚಲೋ ಏನಾಯಿತು. ರಾಗಿ ಹೊಲದಾಗಿ ಕಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪತಿರಾಯನಿಗೆ ತಿನಿಸಲು, ಓಹೋ, ತಂದ ಜೇನು ತಿನ್ ಮಾತು ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ಎಂದರಮ್ಮ. ರಾಗಿ ಹೊಲದಾಗಿ ಕಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕಲಿಯಲು, ಓಹೋ. ಧನ್ಯವಾದಗಳು ನಿಮ್ಮ ಪ್ರೋತ್ಸಾಹಕ್ಕೆ. Thank you so much. ಇಂತಿ ನಿಮ್ಮ Pavigombe recordings.